ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಪಳಿ ವ್ಯಾಪ್ತಿಯ ಕತರಗುಪ್ಪೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ಅವಧಿಗೆ ನೀಡಿದ ಚುನಾವಣೆಯಲ್ಲಿ ಎಲ್ಲಾ ಸ್ಥಾನಗಳಲ್ಲೂ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಗೆಲುವುದರ ಮೂಲಕ ಡೇರಿಯನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ ಇಂದು ಹದಿಮೂರು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು ಕಾಂಗ್ರೆಸ್ ಬೆಂಬಲಿಗರ ಅಭ್ಯರ್ಥಿಗಳಾದ ಕೆಆರ್ ವಿನಯ್ ರೆಡ್ಡಿ ವಿನಾಯಕ್ ರೆಡ್ಡಿ ಮಂಜುನಾಥ್ ಇಮಾಮ್ ಖಾನ್ ಅಂಜಪ್ಪ ರೆಡ್ಡಿ ಎಂಎಸ್ ಕೆಎಸ್ ನಾರಾಯಣಸ್ವಾಮಿ ಕೆವಿ ನಾಗೇಶ್ ರೆಡ್ಡಿ ಮುನಿ ಅಂಜಪ್ಪ ಮುನಿಯಪ್ಪ ರಾಮರೆಡ್ಡಿ ಚುನಾವಣೆ ಚುನಾಯಿಗಳಾಗಿದ್ದು ಸಾಮಾನ್ಯ ಅಭ್ಯರ್ಥಿಗಳಾದ ಜಗದಾಂಪ ರಾಧಮ ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಮುನಿಕೃಷ್ಣಪ್ಪ ಘೋಷಣೆ ಮಾಡಿದ್ದಾರೆ ಚುನಾವಣೆ ಘೋಷಣೆಯಾದ ತಕ್ಷಣ ಸಚಿವ ಎಂಸಿಎಸ್ ಬೆಮಲಿಗರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದರು ಈ ಸಂದರ್ಭದಲ್ಲಿ ಅಲ್ಲಭ ಕಾಶಪ್ ಸುಬ್ಬಣ್ಣ ಮುನಿರೆಡ್ಡಿ ಗಂಗಾಧರ್ ವೆಂಕಟಸ್ವಾಮಿ ಸೇರಿದಂತೆ ಸ್ಥಳೀಯ ಮುಖಂಡರು ಇದ್ದರು

ಮೂರನೇ ಸ್ಥಾನದಲ್ಲಿ ಎಂ ಎಲ್ ಗೋವಿಂದ ಅವರು ಇನ್ನಾಗಿದ್ದಾರೆ ನಾಲ್ಕನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಕೆ ವಿ ನಾಗೇಶ್ ಅವರು ಇನ್ನಾಗಿದ್ದಾರೆ ಐದನೇ ಸ್ಥಾನದಲ್ಲಿ ಬಾಬು ರೆಡ್ಡಿ ಅವರು ಇನ್ನಾಗಿದ್ದಾರೆ ಆರನೇ ಸ್ಥಾನದಲ್ಲಿ ಮುನಿಯಪ್ಪ ಅವರು ಇನ್ನಾಗಿದ್ದಾರೆ ಏಳನೇ ಸ್ಥಾನದಲ್ಲಿ ಮುನಿ ಆಂಜಿನಪ್ಪನವರು ವಿನ್ನಾಗಿದ್ದಾರೆ ಅದೇ ರೀತಿ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಮಂಜುನಾಥ ಅಂತಕ್ಕಂಥವ್ರು ನಲವತ್ತೆಂಟು ಮತ ಪಡೆದು ಇನ್ನಾಗಿದ್ದಾರೆ ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ನಲವತ್ತೊಂಬತ್ತು ಅಂಕ ಬಿಡಿದು ಆಂಜಪ್ಪ ಅವರು ಇನ್ನಾಗಿದ್ದಾರೆ ಇಮಾಮ್ ಖಾನ್ ಅಂತಣ್ಣವರು ಹಿಂದುಳಿದ ವರ್ಗ ಎ ದಿಂದ ಮೂವತ್ತೆಂಟು ಅಂಕಗಳಿಗೂ ವಿನ್ ಆಗಿದ್ದಾರೆ ಮತ್ತೆ ಕೆ ಆರ್ ವಿನಾಯಕ ರೆಡ್ಡಿ ಐವತ್ತಾರು ಅಂಕಗಳಿಗೂ ಹಿಂದುಳಿದ ವರ್ಗ ಬಿ ಇಂದ ವಿನ್ ಆಗಿದ್ದಾರೆ ಒಟ್ಟು ಹದಿಮೂರು ಸ್ಥಳಗಳು ಸಾಮಾನ್ಯ ಏಳು ಜಾತಿ ಒಂದು ಪರಿಶಿಷ್ಟ ಪಂಗಡ ಒಂದು ಹಿಂದುಳಿದ ವರ್ಗ ಎ ಒಂದು ಹಿಂದುಳಿದ ವರ್ಗ ಬಿ ಒಂದು ಮತ್ತೆ ಮಹಿಳಾ ಎರಡು ಅದು ಅವಿರೋಧವಾಗಿ ಆಯ್ಕೆಯಾಗಿದೆ ಕತ್ರಿಗುಪ್ಪೆ ಹಾಲು ಉತ್ಪಾದಕರು ನಮ್ಮನ್ನು ಆಯ್ಕೆ ಮಾಡಿರೋದು ಅವರಿಗೆ ಮೊದಲಿಗೆ ಅವರು ಪಾದ ನವನಗಳಿಗೆ ಶಿರ್ಸಾ ವಹಿಸ್ತಾ ನಮಸ್ಕರಿಸ್ತಾ ನಮ್ಮ ನಮ್ಮ ನಾಯಕರಾದಂಥ ಎಂ ಸಿ ಸುಧಾಕರ್ ರೆಡ್ಡಿ ಅವರ ಹಾದಿಯಲ್ಲಿ ನಡೆದು ಬಂದು ನಮಗೆ ಮುಖ್ಯ ಅಭಿವೃದ್ಧಿ ಅನ್ನೋದು ಏನಾದರೂ ಒಂದು ಬಂದ ಮೇಲೆ ಈಗ ಹಿಂದಿನ ಐ ಐದು ವರ್ಷ ಅವಧಿಯಲ್ಲಿ ನಾನು ಕೂಡ ಅಧ್ಯಕ್ಷನಾಗಿದ್ದೆ ಇದುವರೆಗೂ ಐದು ವರ್ಷ ಅವಧಿಯಲ್ಲಿ ನಮ್ಮ ಗ್ರಾಮ ತುಂಬ ಹಿಂದುಳಿದಿರುವಂಥ ಗ್ರಾಮ ಹರಿಜನರು ಗಿರಿಜನರು ಅಲ್ಪಸಂಖ್ಯಾತರು ಎಲ್ಲ ಇರುವಂಥ ಒಂದು ಗ್ರಾಮ ಆಗಿರೋದ್ರಿಂದ ನಮಗೆ ತುಂಬ ದೂರ ಒಂದು ನ್ಯಾಯಬೆಲೆ ಅಂಗಡಿ ಇತ್ತು ಉಲ್ಲುಪ್ನಹಳ್ಳಿಯ ಪಕ್ಕದ ಉಲ್ಲುಪ್ನಹಳ್ಳಿಯಲ್ಲಿ ಹೋಗಬೇಕಾಗಿತ್ತು ಪ್ರತಿಯೊಬ್ಬರು ಕೂಡ ನಾವು ಆವತ್ತು ನಾನು ಅಧ್ಯಕ್ಷನಾದ ಮೇಲೆ ಎಲ್ಲರೂ ಪ್ರಯತ್ನ ಪಟ್ಟು ಒಂದು ನ್ಯಾಯಬೆಲೆಯ ಅಂಗಡಿ ಇದು ಒಂದು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹಾಕ್ಸಿದೆ ಮತ್ತು ಇನ್ನೊಂದು ಏನಾಗ್ತಾಯಿತ್ತು ಅಂದರೆ ನಮ್ಮ ಬಿ ಎಂ ಸಿ ನಮಗೆ ಬೇಕಾಗಿತ್ತು ಬಿ ಎಮ್ ಸಿ ಬೇಕಾಗಿರೋದ್ರಿಂದ ಆ ಬಿ ಎಮ್ ಸಿಗೆ ನಮ್ಮ ನಿರ್ದೇಶಕರಾದಂಥ ಹೂಲ್ವಾಡಿ ಅಶ್ವಥ್ ನಾರಾಯಣ ಬಾಬು ಅವರು ಸುಮಾರು ಸಾರಿ ಅವ್ರನ್ನ ಕಾಡುಗೆ ಬೇಡಿ ಯಾಕೆಂದರೆ ಪಕ್ಕಪಕ್ಕದಲ್ಲೇ ಇದಾವೆ ಬಿ ಎಂಗಳು ನಿಮ್ಗೆ ಇಲ್ಲಿ ಆಗೋದಿಲ್ಲ ಅಂದ ಇದಕ್ಕೋಸ್ಕರ ಕೇಳಿದಕ್ಕೆ ಅವ್ರು ತುಂಬ ಮುತುವರ್ಜಿ ಹೋಗಿ ಕತ್ತರಗುಪ್ಪೆ ಗ್ರಾಮಕ್ಕೆ ಕೊಡಬೇಕು ಅಂತ ಹೇಳಿ ಇದು ಮಾಡ್ತಾ ಇದ್ರಿ ನಮ್ಮ ಹಾಲು ಉತ್ಪಾದಕರಿಗೆ ಸ್ವಲ್ಪ ತೊಂದರೆ ಆಗ್ತಾ ಇತ್ತು ಏನು ತೊಂದರೆ ಆಗ್ತಾ ಇತ್ತು ಅಂದರೆ ನಾವು ನಮ್ಮದು ಹಾಲು ಬೇರೆ ಗ್ರಾಮಕ್ಕೆ ಹೋಗೋವಾಗ ವಾರಕ್ಕೊಂದ್ಸಾರಿ ಎಂತೇಳಿ ಲೋನ್ ಎಸ್ ಎಸ್ ಎನ್ ಎಪ್ ಮಾಡಿಬಿಟ್ಟು ಏನು ಮಾಡ್ತಾ ಇದ್ರು ಅಂದರೆ ನಮಗೆ ಹಾಲು ರೇಟ್ ಕಮ್ಮಿ ಬರ್ತಾ ಇತ್ತು ಆ ದಿನಗಳಲ್ಲಿ ನಮ್ಮ ರೈತರಿಗೆ ನಮ್ಗೇನಾದ್ರೂ ಇದು ಅಂದರೆ ಏಟ್ ತ್ರೀ ಬಂತು ಅಂದರೆ ಐದು ರೂಪಾಯಿ ಸರ್ಕಾರದಿಂದ ಏನು ಸಹಾಯಧನ ಬರ್ತದೆ ಆ ಸಹಾಯ ಸಹಾಯಧನ ಹಾಲು ಉತ್ಪಾದಕರಿಗೆ ಬರ್ತಾ ಇರಲಿಲ್ಲ ಒಂದು ಉದಾಹರಣೆಗೆ ಒಂದು ಹತ್ತು ಲೀಟ್ರ್ ಹಾಲು ಹಾಕೋರಿಗೆ ಒಂದು ಐವತ್ತು ರೂಪಾಯಿ ಸರ್ಕಾರದ ಸಹಾಯಧನ ಬರ್ತದೆ ಅದು ಈಗ ನಾವು ಹೋದ ತಿಂಗಳು ಎಂಟನೇ ತಾರೀಕು ಪಿ ಎಮ್ ಸಿ ಆದ್ದರಿಂದ ಒಂದು ದಿವಸ ಕೂಡ ಜನಗಳಿಗೆ ತೊಂದರೆ ಆಗಿದೆ ಅಂತ ಒಳ್ಳೆ ಕ್ವಾಲಿಟಿ ಹಾಲು ನಾವು ಇಟ್ಟು ಕೊಡ್ತಾ ಇದ್ದೀವಿ ನಮ್ಮ ಉತ್ಪಾದಕರಿಂದ ಸಾವಿರದ ಆರ್ನೂರು ಲೀಟ್ರ್ ಹಾಲು ಎರಡು ಎರಡೊತ್ತು ನಮ್ಮದು ಒಂದು ದಿವಸಕ್ಕೆ ಇನ್ನೂ ನಾವು ನಮ್ಮ ಹಳ್ಳಿಯಲ್ಲಿ ನಮಗಿನ್ನೂ ಸ್ವಲ್ಪ ಈ ಅವಧಿಯಲ್ಲಿ ಎಲ್ಲರೂ ಆಶೀರ್ವಾದ ಮಾಡಿರೋದಕ್ಕಿಂತ ಮಾಡಿರೋದ್ರಿಂದ ನಾವು ಇನ್ನೂ ಒಂದು ಬ್ಯಾಂಕ್ ಮಾಡಬೇಕು ನಾವು ಪಕ್ಕದ ಬಿಲ್ಡಿಂಗ್ ಒಂದು ತೊಗೊಂಡಿದ್ದೀವಿ ನಾವು ಈ ಅವಧಿಯಲ್ಲಿ ಮೊದಲ ಅವಧಿಯಲ್ಲಿ ಸ್ವಲ್ಪ ಒಂದು ಹನ್ನೊಂದು ಲಕ್ಷ ದುಡ್ಡಿತ್ತು ಆದಮೇಲೆ ಮತ್ತೆ ನಾವು ಶೇರ್ಕ ಬಂಡವಾಳ ಅದೆಲ್ಲ ತಗೊಂಡು ಬಿಲ್ಡಿಂಗ್ ತಗೊಂಡ್ರಿ ಮತ್ತೆ ಇಲ್ಲಿ ಬಿ ಎಂ ಸಿ ಮಾಡಿದಾಗ ಇಲ್ಲಿ ಆಫೀಸಲ್ಲ ಅಭಿವೃದ್ಧಿ ಮಾಡಿದ್ರಿ ಯಾಕಂದ್ರೆ ನಾವು ಏನೇ ಮಾಡಿದ್ರು ನಮ್ಗೆ ಅಭಿವೃದ್ಧಿ ಮುಖ್ಯ ನಮ್ಮ ನಾಯಕರ ಆದಿಯಲ್ಲಿ ನಾವು ಏನಾದ್ರೂ ಅವರು ನೂರು ಮಾಡಿದ್ರೆ ನಾವೊಂದು ಪೈಸೆ ಆದ್ರೂ ನಾವು ಅವ್ರ ಆದಿಯಲ್ಲಿ ನಡಿಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರಿ ಈ ಜನ ಆಶೀರ್ ಅವಧಿಗೆ